ಮಹಾರಾಷ್ಟ್ರದಲ್ಲಿ ತೀವ್ರ ಮಳೆಯಾಗುತ್ತಿರುವುದರಿಂದ ಕೃಷ್ಣಾ ನದಿಗೆ 1,59,812 ಕ್ಯೂಸೆಕ್ಸ್ ನೀರು ಹರಿದು ಬರುತ್ತಿರುವುದರಿಂದ ನದಿಯ ಪಾತ್ರದಲ್ಲಿ ವಾಸವಾಗಿರುವಂಥ ಜನರು ತಮ್ಮ ಮತ್ತು ತಮ್ಮ ಜಾನುವಾರುಗಳ ಸುರಕ್ಷತೆಯ ಬಗ್ಗೆ ಗಮನವನ್ನು ಹರಿಸಬೇಕೆಂದು ಜಮಖಂಡಿಯ ಗ್ರಾಮೀಣ ಪೊಲೀಸ್ ಠಾಣೆ ಪ್ರಕಟಣೆಯನ್ನು ನೀಡಿದೆ. ಇನ್ನು ತಾಲೂಕಿನ ಅಲಗೂರ್, ಅಲಗೂರ್ಗಡ್ಡಿ, ಶಿರಗುಪ್ಪಿ, ಸನಾಳ, ಕಡಕೋಳ, ಕಂಕನವಾಡಿ, ಮೈಗೂರು, ಮುತ್ತೂರ್, ಮುತ್ತೂರ್ಗಡ್ಡಿ, ಕುಂಚನೂರ್, ಜಕನೂರ್ ಹಾಗೂ ಚಿನಗುಂಡಿ ಈ ಎಲ್ಲ ಗ್ರಾಮಗಳ ಕೃಷ್ಣಾ ನದಿಯ ತೀರದಲ್ಲಿರುವಂಥ ಸಾರ್ವಜನಿಕರು ಬಹಳ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ ಅನ್ನೋ ಒಂದು ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಇನ್ನು ತುರ್ತು ಸಹಾಯಕ್ಕಾಗಿ ಡಿಎಸ್ಪಿ ಜಮಖಂಡಿಯವರ ಮೊಬೈಲ್ ನಂಬರ್ 9480803921 ಹಾಗೂ ಸಿಪಿಐ ಅವರ ಜಮಖಂಡಿಯವರ ಮೊಬೈಲ್ ನಂಬರ್ 9480803934 ಹಾಗೂ ಪಿಎಸ್ಐ ಅವರ ಮೊಬೈಲ್ ನಂಬರ್ 9480803956 ಹಾಗೂ ಗ್ರಾಮೀಣ ಪೊಲೀಸ್ ಠಾಣೆಯ ನಂಬರ್ 08353220623 ಹಾಗೂ ತುರ್ತು ಪ್ರತಿಕ್ರಿಯೆ ಬೆಂಬಲ ವ್ಯವಸ್ಥೆಗೋಸ್ಕರ 112 ಈ ನಂಬರ್ಗೂ ಕೂಡ ಕಾಂಟ್ಯಾಕ್ಟ್ನ ಮಾಡಬಹುದು. ಹಾಗೆ ಬಾಗಲಕೋಟೆಯ ಕಂಟ್ರೋಲ್ ರೂಮ್ ನಂಬರ್ 9480803900 ಈ ನಂಬರ್ಗೆ ಕರೆ ಮಾಡಿ ತಮ್ಮ ಸಮಸ್ಯೆ ಬಗ್ಗೆ ಹೇಳ್ಕೋಬೋದು ಅನ್ನೋ ಒಂದು ಮಾಹಿತಿಯನ್ನು ಕೂಡ ಈ ಪೊಲೀಸ್ ಠಾಣೆಯಿಂದ ಪ್ರಕಟಣೆಯನ್ನು ತಿಳಿಸಲಾಗಿದೆ.